Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಟ್ಟದಲ್ಲಿ ಸಭೆಯನ್ನು ಮಾಡ್ತಾ ಬರ್ತಾ ಇದ್ವಿ. ಇದು ಎರಡನೇ ಪಂಚಾಯಿತಿ ರಾಜೇಂದ್ರಹಳ್ಳಿ. ನೀವೆಲ್ಲರೂ ಇಲ್ಲೇನು ಸೇರಿದ್ರಿ, ಎಲ್ಲರೂ ಕೂಡ ಆ ಬೂತ್ನ ನಾಯಕರಾಗಿರ್ತೀರಿ, ಆ ಊರಿನ ನಾಯಕರಾಗಿರ್ತೀರಿ. ರಾಜೇಂದ್ರಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿಗಳು ಬರ್ತೀರೋ ಅಷ್ಟು ಹಳ್ಳಿನ ಎಲ್ಲ ನಾಯಕರು ಇಲ್ಲಿ ಆಗಮಿಸಿದ್ರಿ. ನಾವು ಮುಖ್ಯವಾಗಿ ಏನು ಮಾಡಬೇಕು ಈ ಎಲೆಕ್ಷನಲ್ಲಿ, ಯಾವುದನ್ನ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಫೈನಲ್ ಆಗಿ ನಮ್ಮ ಬೂತ್ಗಳ ಮೆಜಾರಿಟಿಯನ್ನು ತೆಗೆದು ನಮ್ಮ ಪಾರ್ಟಿ ಗೆಲ್ಲೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು. ಈಗ ಅಪೋಸಿಷನ್ ಅವ್ರು ಏನು ಹೇಳ್ತಿದ್ದಾರೆ, ಮೋದಿ ಮಖ ನೋಡಿ ಓಟ್ ಹಾಕಿ, ಮೋದಿ ಏನೋ ಸಾಧನೆ ಮಾಡಿದ್ದಾರೆ, ಮೋದಿ ಬಂದ್ರೆ ದೇಶ ಚೆನ್ನಾಗಿರುತ್ತೆ, ಇದು ಬಿಟ್ಟರೆ ಬೇರೆ ಏನು ಮಾತಾಡ್ತಾ ಇಲ್ಲ. ನಾವೊಂದು 5-10 ವರ್ಷದ ಹಿಂದೆ ಹೋಗೋಣ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಬಹಳಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಉದಾಹರಣೆಗೆ ಬಹಳಷ್ಟು ಎಲ್ರಿಗೂ ಗೊತ್ತಿರುವಂಥ ವಿಚಾರ ಅಂದ್ರೆ ನರೇಗಾ, NRG ಎಲ್ರಿಗೂ ಗೊತ್ತಲ್ವಾ? ಅವತ್ತು NRG ಏನು 10 ವರ್ಷಕ್ಕೆ ಮುಂಚೆ ನಮ್ಮ ಮನಮೋಹನ್ ಸಿಂಗ್ ಅವರ ನೇತೃತ್ವ ಸರ್ಕಾರ ಮಾಡಿತ್ತು. ಇವತ್ತು ಹಳ್ಳಿಗಳಲ್ಲಿ ಯಾವ MP fund ಬೇಡ, ಯಾವ MLA fund ಬೇಡ, ಯಾವ ZP TPS ಯಾವ ದುಡ್ಡು ಬೇಡ. ನಿಮಗೆ ನೀವೇ ಇವತ್ತು ಚರಂಡಿ ಮಾಡ್ತಾ ಇದ್ದೀರಾ, ಊರಲ್ಲಿ ರೋಡ್ ಮಾಡ್ತಾ ಇದ್ದೀರಾ, ದನದ ಕೊಟ್ಟಿಗೆ ಕಟ್ಕೊಂತಾ ಇದ್ದೀರಾ. ಇದಕ್ಕೆಲ್ಲ ಕಾರಣ ಯಾರು? ಮನಮೋಹನ್ ಸಿಂಗ್ ಸರ್ಕಾರ. ಅದೇ ತರ right to information act ಅಂತ ತರ್ತಾರೆ, ಹಕ್ಕು ಮಾಹಿತಿ ಕಾಯ್ದೆ. ನಿಮ್ಗೆ ಯಾವುದೋ ಒಂದು ಕಚೇರಿಯಲ್ಲಿ ಒಂದು ಮಾಹಿತಿ ಕೊಡೋಕ್ಕಾಗಿಲ್ಲ ಅಂದ್ರೆ ನಾವು ಜಸ್ಟ್ ಒಂದು 10 ರೂಪಾಯಿ ಕೊಟ್ಟು ಒಂದು ಕಾಗದನ ಕೊಟ್ರೆ ಅದಕ್ಕೆ ಅವ್ರ ಮಾಹಿತಿ ನಮ್ಗೆ ಕೊಡ್ಲೇಬೇಕಾಗುತ್ತೆ. ಆಮೇಲೆ ರೈಟ್ ಟು ಇನ್ಫಾರ್ಮೇಶನ್ ಎಜುಕೇಶನ್ ಅಂತ ಕೊಡ್ತಾರೆ. ರೈಟ್ ಟು ಎಜುಕೇಶನ್ ಅಂದ್ರೆ ಬಡ ಮಕ್ಕಳು ಕೂಡ ಪ್ರೈವೇಟ್ ಶಾಲೆಗಳು ಕೂಡ ಅವ್ರಿಗೂ ಕೂಡ ಇಷ್ಟಿಷ್ಟು ರಿಸರ್ವ್ ಸೀಟ್ಸ್ ಅನ್ನೋದನ್ನ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ತಂದುಕೊಟ್ಟಿದ್ರು. ಇವೆಲ್ಲ ಕಾರ್ಯಕ್ರಮಗಳು ಕೂಡ ಬಡ ಜನರ ಬಗ್ಗೆ, ಎಲ್ಲ ಜನಾಂಗದ ಬಗ್ಗೆ ಯೋಚನೆ ಮಾಡುವಂಥ ಸರ್ಕಾರ ಅದು ಯಾವ್ದಾದ್ರು ಇದ್ರೆ congress ಸರ್ಕಾರ ಮಾತ್ರ. ಅದಾದ ನಂತರ 10 ವರ್ಷ ಏನು ಮೋದಿ ಸರ್ಕಾರ ಬಂದಿದೆ. ಮೋದಿ ಸರ್ಕಾರದಲ್ಲಿ ಅವರು ಫಸ್ಟ್ 5 ವರ್ಷ ಆಗ್ಬೇಕಾದ್ರೆ ಏನ್ ಹೇಳಿದ್ರು? ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡ್ತೀವಿ ಅಂದ್ರು, ಮಾಡಿದಾರಾ? ಎಲ್ಲ ಚಿನ್ನದ ರಸ್ತೆಗಳು ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದಾರಾ? ಕಪ್ಪಣ ಸ್ವಿಸ್ ಬ್ಯಾಂಕ್ ಅಲ್ಲಿ congress ಸರ್ಕಾರದಲ್ಲಿದ್ದಾಗ ಎಲ್ಲರೂ ಲೂಟಿ ಮಾಡಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಆ ದುಡ್ಡೆಲ್ಲ ತಂದ್ಬಿಟ್ಟು ನಿಮ್ ನಿಮ್ಮ ಅಕೌಂಟ್ಗೆ 15-15 ಲಕ್ಷ ಹಾಕ್ತೀನಿ ಅಂದ್ರು. ಯಾರ್ದಾದ್ರ ಅಕೌಂಟ್ಗೆ ಬಂದಿದ್ಯಾ? ಅದಕ್ಕೋಸ್ಕರ ಏನ್ ಮಾಡ್ರು, ಯಾಮಾರ್ಸ್ರು ಜನನ ಎಲ್ಲರೂ ಫ್ರೀ ಅಕೌಂಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಫ್ರೀ ಅಕೌಂಟ್ ಮಾಡ್ಕೊಂಡ್ಮೇಲೆ ಫ್ರೀ ಅಕೌಂಟ್ ಏನೋ ಮಾಡ್ಕೊಟ್ರು. ಆಮೇಲೆ ಏನ್ ಮಾಡಿದ್ರು, ಅಕೌಂಟ್ ಮೇಂಟೆನೆನ್ಸ್ ಚಾರ್ಜ್ ನೀವು ಇಷ್ಟು ಇಡ್ಲೇಬೇಕು ಅಂದ್ರು. ಅದಾದ್ಮೇಲೆ ಇಟ್ಟಿದವ್ರಿಗೆ ಫೈನ್ ಹಾಕಿದ್ರು. ಎಲ್ಲ ಸಾಮಾನ್ಯ ಜನರದ ದುಡ್ಡನ್ನ ಲೂಟಿ ಮಾಡಿದ್ರು, ದೊಡ್ಡ ದೊಡ್ಡವ್ರಿಗೆ ಅನುಕೂಲ ಮಾಡಿಕೊಟ್ರು. ಆ 5 ವರ್ಷ ಕಳೆದಾಯ್ತು. ನೆಕ್ಸ್ಟ್ 5 ವರ್ಷಕ್ಕೆ ಏನ್ ಪ್ರಚಾರ ಬಂದ್ರು? ಪುಲ್ವಾಮಾ ದಾಳಿ, ಓ ದೇಶ ಭದ್ರತೆ ಇರಬೇಕು ಅಂದ್ರೆ ಮೋದಿ ಮಾತ್ರ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ರು. ಸ್ವಾಮಿ, ಪುಲ್ವಾಮಾ ದಾಳಿ ಆಗಿ ಇಷ್ಟು ವರ್ಷ ಆಯ್ತಲ್ಲ, ಇವತ್ತವರೆಗೂ ಯಾಕಾಯ್ತು? 370 kg RDX Indian ಅಷ್ಟು ಟೈಟ್ ಸೆಕ್ಯೂರಿಟಿಲಿ ಹೆಂಗ್ ಬಂತು? ಅದ್ರ ಬಗ್ಗೆ ಯಾಕೆ ಇದುವರೆಗೂ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ ನೀವು? 5 ವರ್ಷ RDX ಅಲ್ಲಿ ಮುಗ್ದೋಯ್ತು, ನಮ್ಮನ್ನ ಯಾಮಾರಿಸಿದ್ರು. ಇನ್ನು 5 ವರ್ಷ ಕಾರ್ಯ. ಈಗ ಹೊಸಾದ್ ಏನ್ ತಂದಿದ್ದಾರೆ? ರಾಮ ಮಂದಿರ ಅಂತ ತಂದವ್ರು.
ಎಲ್ಲಾರ ಊರುಗಳಲ್ಲೂ ದೇವಸ್ಥಾನ ಇಲ್ವಾ? ನೀವೆಲ್ಲರೂ ದೇವ್ರ ನಮಸ್ಕಾರ ಹಾಕಿ ಹೋಗಲ್ವಾ ಬೆಳಗ್ಗೆ? ಬರೀ ಅವ್ರ ರಾಮ ಮಂದಿರ, ಇನ್ನೊಬ್ರು ಯಾರು ರಾಮ ಮಂದಿರ ಕಟ್ಟಿದ್ರೆ ಮಾತ್ರ ನಾವೆಲ್ಲ ಹಿಂದೂಗಳ? ಈ ದೇಶದಲ್ಲಿ ಎಲ್ಲ ಜನಾಂಗ, ಎಲ್ಲ ಜಾತಿ ನಾವು ಒಟ್ಟಿಗೆ ತಗೊಂಡೋಗೋ ಶಕ್ತಿ ಅದೇನಾದ್ರು ಇದ್ರೆ ಅದು congress ಪಾರ್ಟಿಗೆ ಮಾತ್ರ. ಯಾವತ್ತೂ ಕೂಡ ಜಾತಿ ಧರ್ಮ ಆಧಾರದ ಮೇಲೆ ಯಾವತ್ತು ರಾಜಕೀಯ ಮಾಡಿದ್ದಲ್ಲ. ಸುಮ್ಮನೆ ಈಗಷ್ಟೇ ಈ ಲೋಕಲ್ ಲೀಡರ್ಸ್ ಕೂಡ ಹೇಳ್ತಾ ಇರ್ತಾರೆ, ಏನು congress ವೋಟ್ ಹಾಕ್ಬಿಟ್ಟು congress ಸರ್ಕಾರ ಬಂದ್ಬಿಟ್ರೆ ಇದು ಮುಸ್ಲಿಂ ಕಂಟ್ರಿ ಆಗ್ಬಿಡ್ತದೆ, ಅವ್ರು ಬರೀ ಮುಸ್ಲಿಂ ಸಪೋರ್ಟ್ ಮಾಡ್ತಾರೆ ಅಂತ. ಯಾಕೆ ಸ್ವಾಮಿ, ಅವ್ರೇನ್ ಮನುಷ್ಯರಲ್ವಾ? ನಾವೆಲ್ಲ ಊರುಗಳಲ್ಲಿ, ಎಲ್ಲ ಊರುಗಳಲ್ಲಿ ಎಲ್ಲ ಜಾತಿ ಧರ್ಮ ನಾವೆಲ್ಲರೂ ಇಲ್ವಾ? ಅವ್ರು ನಮ್ಮ ದೇವಸ್ಥಾನಕ್ಕೆ ಬರಲ್ವಾ? ನಾವು ಮಸೀದಿಗೆ ಹೋಗಲ್ವಾ? ನಾನು ಎಷ್ಟೋ ಕಡೆ ಹೋಗಿದ್ದೀನಿ, ಬಿಜಾಪುರ್, ಗುಲ್ಬರ್ಗ, ಬೀದರ್ ಈ ಕಡೆ ಹೋದಾಗ ಅಲ್ಲಿ ಏನು ಈ ಬಾಬಾಯಿನ ಹಬ್ಬ ಅಂತ ಮಾಡ್ತಾರೆ, ನಿಮ್ಗೆಲ್ರಿಗೂ ಗೊತ್ತಿರೋದೆ. ಆ ಹಬ್ಬ ಮಾಡ್ಬೇಕಾದ್ರೆ ಅಲ್ಲಿ ಆ ಊರಲ್ಲಿ ಒಬ್ಬೇ ಒಬ್ಬ ಮುಸ್ಲಿಂ ಕೂಡ ಇಲ್ಲ, ಆದ್ರೂ ಕೂಡ ಆ ಹಬ್ಬ ಮಾಡ್ತಾರೆ. ನೀವ್ ಹೇಗೆ ಇದನ್ನ ಓದ್ತೀರಿ? ಅವ್ರ ಕಡೆ ಈಗ ನಮ್ಮಲ್ಲಿ ಪೂಜಾರಿಗಳು ಹೆಂಗಿರ್ತಾರೋ ಅವ್ರ ಕಡೆ ಒಬ್ಬರನ್ನ ನೇಮಿಸಿರ್ತಾರೆ, ಅವ್ ಹೇಗ್ ಮಾಡ್ತೀರಿ ಅಂತ ಕೇಳಿದಾಗ ನಾವು ಮಹಾಭಾರತ ಅಥವಾ ರಾಮಾಯಣನ ಇಟ್ಟು ಓದ್ಬಿಟ್ಟು ನಾವು ಆ ಕಾರ್ಯನ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಈ ಭಾರತ ದೇಶ ಎಷ್ಟು ಉತ್ತಮವಾಗಿದೆ, ಈ ಭಾರತ ದೇಶ ಒಳ್ಳೆ ಒಳ್ಳೆ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ ಈ 10 ವರ್ಷ ಬಂದಾದ್ಮೇಲೆ ಭಾರತ ದೇಶ ಜಾತಿ ಧರ್ಮ ಬೇರೆ ಬೇರೆ ರೀತಿಯಲ್ಲಿ ಭಾಗಗಳು ಮಾಡ್ತಾ ನಮ್ಮೆಲ್ಲರನ್ನು ಕೆಡಿಸ್ತಾ ನಮ್ಮ ತಲೆಗಳು ಕೆಡಿಸ್ತಾ 2-10 ವರ್ಷ ಆಲ್ರೆಡಿ ಹಾಳು ಮಾಡ್ಕೊಂಡಿದೀವಿ. ದಯವಿಟ್ಟು ನೀವು ಇನ್ನೊಮ್ಮೆ ಅವ್ರಿಗೆ ಅವಕಾಶ ಕೊಡೋದು ಬೇಡ. ನಮ್ಮ ನಾಯಕರು ನೀವೆಲ್ಲ ಏನಿದ್ದೀರಿ, ಪ್ರತಿ ಮನೆಗೆ ಪ್ರತಿ ಮನುಷ್ಯನಿಗೆ ಏನು congress ಬಂದ್ರೆ ಏನಾಗುತ್ತೆ, ಬಡ ಜನರ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತಾರೆ, ದೇಶದ ಬಗ್ಗೆ ಯಾರು ತಲೆ ಕೆಡಿಸ್ಕೊಂತಾರೆ ಅಂತ ನಿಮ್ಗೆಲ್ರಿಗೂ ಅರ್ಥ ಆಗಿದೆ. ನೀವೆಲ್ಲರೂ ಕೂಡ ಮನೆ ಮನೆಗೆ ಪ್ರತಿ ಮತದಾರನ ಹತ್ರ ಹೋಗಿ ಅವ್ರಿಗೆ ಮನವರಿಕೆ ಮಾಡಿ, ಬರೀ ಯಾವುದೋ ಒಂದು ಹೆಸರು ಹೇಳ್ಕೊಂಡು ಗೆಲ್ಲೋ ಅಂತವ್ರಿಗೆ ಅವಕಾಶ ಕೊಡ್ತೀರಾ, ನಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡುವಂತ ಸರ್ಕಾರಕ್ಕೆ ನಾವೆಲ್ಲರೂ ಮತ ಹಾಕೋಣ. ಆ ನಿಟ್ಟಿನಲ್ಲಿ KV Gautam ಅವ್ರಿಗೆ ನಾವು ಓಟ್ ಹಾಕಿ congress ಪಕ್ಷವನ್ನ ಗೆಲ್ಲಿಸಿ ಮತ್ತೊಮ್ಮೆ congress ಸರ್ಕಾರವನ್ನ ಅಧಿಕಾರಕ್ಕೆ ತಂದ್ರೆ ಹೇಗೆ ನಮ್ಮ ರಾಜ್ಯ ವಿಧಾನಸಭೆಯಲ್ಲಿ ಜಯಗಳಿಸಿದ ಮೇಲೆ ಹೇಗೆ ಗ್ಯಾರಂಟಿಗಳನ್ನ ಮುನ್ನೆಲೆಗೆ ತಂದು ಇವತ್ತು ಬಡ ಜನರಿಗೆ ಅನುಕೂಲ ಆಗ್ತಾ ಇದೆಯೋ ಅದೇ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ನಮ್ಗೆ ಕೆಲಸ ಮಾಡುತ್ತೆ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಏನಂದ್ರೆ, ನಾವೆಲ್ಲರೂ ಕೂಡ congress ಪರವಾಗಿ ಕೆಲಸ ಮಾಡೋಣ, KV Gautam ಅನ್ನೋರ್ನ ಗೆಲ್ಸೋಣ, ನಾವು congress ಸರ್ಕಾರನ ತಂದು ನಮ್ಮೆಲ್ಲರ ಬಾಳನ್ನ ಸುಗಮಗೊಳಿಸೋಣ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.